ನಿಮ್ ಸ್ಟೈಲಲ್ಲಿ ಹೇಳಿ, ಹೇಗಿದೆ ಮೂವಿ?
ಮ್ಯಾಮ್, ಮೂವಿನ ನೋಡೋಕ್ಕಿಂತ ಸೊ ಒಂದು ಮಾತು ಹೇಳ್ಕೊತೀನಿ, every love start from end ಅಂತ. ಸೊ ಲವ್ ಮಾಡಿದ್ರೆ ಎಂಡಲ್ಲಿ ಕೊನೆಗೆ ಬರೋದು ಅಲ್ಲಿಗೆ ಅಂತ. ಸೊ ಸೀರಿಯಸ್ ಆಗಿ ನಾನು ಲವ್ ಮಾಡಿದೆ. ಸೊ ಸೇಮ್ ಕತೆ ನನ್ನಂಗೆ ಇತ್ತು. ಸೊ ಲೈಫಲ್ಲಿ ಡೊಂಕು.
ಸೊ ಮೂವಿ ಹೀರೋಯಿನ್ ಕೂಡ ಬಂದಿದ್ದಾರೆ.
ಸೊ ಮೂವಿ ಹೀರೋಯಿನ್ನ ನೋಡಿದೆ, ನಿಜವಾಗ್ಲೂ ಲವ್ ಮಾಡಿದೆ, ನಾನು ನಿಜವಾಗ್ಲೂ ಲವ್ ಮಾಡಿದೆ. ಸೊ ಕೊನೆಗೆ ಯಾವುದೋ ಒಂದು ಇದ್ರಲ್ಲಿ ಬಿದೋದಂಗೆ ಅನಿಸ್ತು. ಸೊ ಮೂವಿನ ನೋಡೋಕ್ಕಿಂತ ನನಗೆ ಕಣ್ಣೀರು ಕ್ರೇಜಿ ಆಗಿತ್ತು.
ಪರ್ಫಾರ್ಮೆನ್ಸ್ ಹೆಂಗ್ ಅನ್ಸ್ತು? ನಿಜವಾಗ್ಲೂ ಹೇಳಿ, ಮೂವಿ ಹೆಂಗ್ ಅನ್ಸ್ತು?
ಮೂವಿನ ನೋಡ್ಬಿಟ್ಮೇಲೆ ನಾನು ಯಾಮಾರಿದ್ದೀನಲ್ಲ, ನನ್ಗೆ ಅನಿಸ್ತು ನಾನು ಯಾಮಾರಿದ್ದೀನಿ. ಸೊ ಕನೆಕ್ಟ್ ಆಯಿತು,
ಕನೆಕ್ಟ್ ಆಯ್ತಾ? ನೀವೆಲ್ಲೋ ಅಲ್ಲಿದ್ದೀರಾ ಅಂತ ಅನ್ಸ್ತು?
ಸೊ ಈಗ ಹೇಳಿ, ಸನಾ ಹಂಗೆ ಲವರ್ ಬೇಕೋ, ನಕ್ಷತ್ರ ಹಂಗೆ ಲವರ್ ಇರ್ಬೇಕು?
ಅಲ್ಲೇ ಇದ್ದೆ ನಾನು. ಇವ್ರಿಗಿರ್ಬೇಕಾಯ್ತು, ಇವ್ರಿಗಿರ್ಬೇಕಾಗಿತ್ತು.
ನಿಮಗೆ ಅವ್ರಿಗೆ ಏನಕ್ಕೆ ಇರ್ಬೇಕಾಗಿತ್ತು?
ನನಗೇನಿರ್ಬೇಕಾದ್ರೆ?
ನೀವು ಕೇಳ್ರಿ ಗೊತ್ತಾ, ಸನಾಗ್ ಲವರ್ ಇರಬೇಕು, ನಕ್ಷತ್ರ ಲವರ್ ಇರ್ಬೇಕಾಯ್ತು.
ಹಾ, ನಿಮಗೆ ಸನಾ ತರ ಲವರ್ ಬೇಕು, ನಕ್ಷತ್ರ ತರ ಲವರ್ ಬೇಕು ಅಂತ?
ನನಗೆ ನಂತರನೇ ಇವ್ರ ಥರನೇ.
ಹೌದಾ? ಸನಾ ತರ ಬೇಕಾ, ಟಾಕ್ಸಿಕ್ ಲವರ್ ಬೇಕಾ?
ಹಂಗೆ ಇರ್ಬೇಕು, ನಾನು ಹೆಂಗೆ ಇದ್ದೀನೋ ಹಂಗೆ ಇರ್ಬೇಕು.
Okay, fine ma'am. So ಎಲ್ಲರೂ ಕೂಡ
S, ಹೆಸರು Vaidehi. Yes, tell me Vaidehi.
ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ.
Thank you. ನಿಮ್ಗೆ ಇಷ್ಟ ಆಯ್ತಾ?
ಸನಾ ನಂಗೂ ಇಷ್ಟ ಆಯ್ತು, ಸೀರಿಯಸ್ ಇಷ್ಟ ಆಯ್ತು.
ನಿಜವಾಗ್ಲೂ ಇಷ್ಟ ಆಯ್ತಾ? Thank you.
ಸೊ ಸನಾ ತರ ಟಾಕ್ಸಿಕ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್
Sana was not toxic. ಅವಳಿಗೆ ಅರ್ಥ ಆಗ್ಲಿಲ್ಲ ಅಷ್ಟೇ. ಅಂದ್ರೆ ತಾನ್ ಕೊಡ್ತಿರೋ ಪ್ರೀತಿ ಬೇರೆ ಕಡೆಯಿಂದನೂ ಬರ್ತಿದ್ಯಾ ಅನ್ನೋದು ಅರ್ಥ ಮಾಡ್ಕೊಳಕ್ ಆಗದೆ ಇರೋಷ್ಟು ಪ್ರೀತಿ ಮಾಡ್ಬಿಟ್ಲು ಅಷ್ಟೇ.
ಸೊ ಹೇಗೆ ಅನ್ಸ್ತಾ ಇದೆ ಎಲ್ಲರ ರಿಯಾಕ್ಷನ್ ನೋಡ್ಬಿಟ್ಟು?
ನನಗೆ ಆಕ್ಚುಲಿ ಹೈದ್ರಾಬಾದಲ್ಲಿ ಇಲ್ಲಿ ಎಲ್ಲ ನನಗೆ ಇಲ್ಲಿ ಜಾಸ್ತಿ, ಇನ್ನೂ ಜಾಸ್ತಿ ಬರಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ. Because ಹೈದ್ರಾಬಾದಲ್ಲಿ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂತು. Like they were hooting, Sana Sana ಅಂತ ಹೂಟ್ ಮಾಡ್ತಾ ಇದ್ರು. ಸೊ ಇಲ್ಲಿ I know our audience ಬೇರೆ ಥರ ರೆಸ್ಪಾಂಡ್ ಮಾಡ್ತಾರೆ. ಎಲ್ಲರ ಕಣ್ಣಲ್ಲೂ ನಿಜವಾಗ್ಲೂ ಅದು ಇಷ್ಟ ಆಗಿದೆ ಅಂತ ಕಾಣಿಸ್ತದೆ ನನಗೆ. I am really overwhelmed and emotional right now. ನಂಗೆ ತುಂಬ ಖುಷಿ ಆಗ್ತಾ ಇದೆ.
ಬರ್ತಾ ಇದೆ, ಥಿಯೇಟರ್ ಹಿಟ್ ಆಗ್ತಾ ಇದೆ ಮೂವಿ 14ಗೆ.
ಎಸ್, ನವೆಂಬರ್ 14 ನಮ್ಮ ಸಿನಿಮಾ love OTP release ಆಗ್ತಾ ಇದೆ. ಅನೀಶ್ ಸರ್ ಹೀರೋ ಆಗಿ ಮತ್ತೆ ಡೈರೆಕ್ಟರ್ ಆಗಿ ಮಾಡಿರುವಂಥ ಮೂವಿ ಇದು. ಅವರೇ ಬರ್ದಿದ್ದಾರೆ ಕೂಡ. ನಾನು ಮತ್ತೆ ಜಾನ್ವಿಕಾ ಅವರು ಆಕ್ಟ್ ಮಾಡಿದೀವಿ ಇದರಲ್ಲಿ. ನೀವೆಲ್ಲರೂ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
Thank you, thank you, thank you.
Thank you.
So Janvika ಅನ್ಬೇಕೋ, ನಕ್ಷತ್ರ ಅನ್ಬೇಕೋ?
ನಕ್ಷತ್ರ ಇಷ್ಟ ಆದ್ಲಾ? ನಕ್ಷತ್ರನೇ ಅನ್ನಿ.
ಸೊ ಎಲ್ಲರೂ ಬಂದಿದ್ರು, ನೋಡಿದ್ರು, ಪ್ರತಿಯೊಬ್ರು ನಿಮ್ಮ ಒಂದು ಪಾರ್ಟ್ನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ. ಇದ್ರೆ ಗರ್ಲ್ ಫ್ರೆಂಡ್ ಈ ತರ ಇರ್ಬೇಕು, ನಕ್ಷತ್ರ ತರ ಇರ್ಬೇಕು ಅಂತ ಏನ್ ಅನ್ನಕ್ಕೆ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ನನ್ನ ನಕ್ಷತ್ರ ಆಗಿ ಎಕ್ಸೆಪ್ಟ್ ಮಾಡಿದ್ದಾರೆ, ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಅಲ್ಲಿ ಕುತ್ಕೊಂಡಾಗ ಕೂಡ ಎಲ್ಲರೂ ರಿಯಾಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೆ. So everyone enjoying it. So ತುಂಬ ಖುಷಿ ಆಗ್ತಾ ಇದೆ.
ಓಕೆ, ನಾವು ಇಂಟರ್ವ್ಯೂ ಟೈಮಲ್ಲಿ ನೀವು ಹೇಳಿದ್ರಿ, ಗ್ಯಾರಂಟಿ ಇದೆ ಜನಗಳಿಗೆ ಇಷ್ಟ ಆಗತ್ತೆ, ಕನೆಕ್ಟ್ ಆಗತ್ತೆ, ಎಲ್ಲೋ ಒಂದ್ ಕಡೆ ನಮ್ ಲೈಫಲ್ಲಿ ಇದು ಕನೆಕ್ಟ್ ಆಗಿದೆ ಅಂತ. ಸೊ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ನಿಮ್ ಲೈಫಲ್ಲಿ ಇದು ಹೇಗೆ ಕನೆಕ್ಟ್ ಆಗುತ್ತೆ love OTP ಅನ್ನೋದು?
ನನ್ನ ಲೈಫಲ್ಲಿ, ಸಿ, ಎಲ್ಲರ ಲೈಫಲ್ಲಿ ಅದು the same thing, the love, over torture, pressure, not just with your girlfriend or boyfriend, with everyone, with your friends and your family, father, mother. ನೀವು ಸಿನಿಮಾ ನೋಡಿದಾಗ ಗೊತ್ತಾಗಿರ್ಬೋದು, ಅಮ್ಮನ ಜೊತೆ, ಅಪ್ಪನ ಜೊತೆ, ಎಲ್ಲರ ಜೊತೆ ಓವರ್ ಟಾರ್ಚರ್ ಪ್ರೆಷರ್ ಇದೆ. ಸೊ ಎಲ್ಲರ ಲೈಫಲ್ಲಿ ಕನೆಕ್ಟ್ ಆದೇ ಆಗುತ್ತೆ. ನಾನು ಅಂದ್ಕೊಂಡಿದ್ದೆ ಬರೀ ಯೂತಿಗಷ್ಟೇ ಕನೆಕ್ಟ್ ಆಗುತ್ತೆ ಅಂತ. ಬಟ್ ಪ್ರೀಮಿಯರ್ ಎಲ್ಲ ನೋಡಿದಾಗ ಎಲ್ಲ ಏಜ್ದವರು, ದೊಡ್ಡವರಾಗಿರ್ಬೋದು, ಮಿಡ್ಲ್ ಏಜ್ ಆಗಿರ್ಬೋದು, ಎಲ್ಲ ಏಜ್ದವ್ರಿಗೂ ಕನೆಕ್ಟ್ ಆಗ್ತಾ ಇದೆ. Everyone laughing, enjoying. ಆಮೇಲೆ ಸೊ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಸೊ ತೆಲುಗಲ್ಲೂ ಪ್ರೀಮಿಯರ್ ಆಯ್ತು, ಅಲ್ಲೂ ಕೂಡ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಯಾ,
ಸೊ 14th release ಆಗ್ತಾ ಇದೆ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ? ಆಮೇಲೆ ಈ ಒಂದು ಪ್ರೀಮಿಯರ್ ಶೋ ನೋಡ್ಬಿಟ್ಟು ನಿಮಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ?
ತುಂಬ ಜಾಸ್ತಿ ಆಗಿದೆ. Because ಯಾರು ಒಬ್ಬರು ಚೆನ್ನಾಗಿಲ್ಲ ಅಂತ ಹೇಳಿದೇ ಇಲ್ಲ. ಎಲ್ಲರೂ ಫುಲ್ ಖುಷಿ ಖುಷಿಯಿಂದನೇ ಆಚೆ ಬರ್ತಾ ಇದ್ದಾರೆ. ಎಲ್ಲರೂ ತುಂಬ ಎಂಟರ್ಟೈನಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂಚೆ ಒಂದು ಸ್ವಲ್ಪ ನರ್ವಸ್ನೆಸ್ ತುಂಬ ಇತ್ತು, ಬಟ್ ಇವಾಗ ಕೂಡ ಇದೆ. But after seeing all this response, I am like bit confident ನಾವು.
ಓಕೆ, ಸೊ ನಿಮ್ಮ ಆಕ್ಟಿಂಗ್ ಜೊತೆ ಜೊತೆಗೆ ನೀವು ಹಾಕಿರೋ ಕಾಸ್ಟ್ಯೂಮ್ಗಳ ಮೇಲೂ ಕೂಡ ತುಂಬಾ ಜನ ಮಾತಾಡ್ತಾ ಇದ್ದಾರೆ, ತುಂಬಾ ಬ್ರೈಟ್ ಆಗಿ ಚಂದ ಚಂದ ಇರೋ ಕಾಸ್ಟ್ಯೂಮ್ಸ್ ಹಾಕಿದ್ದಾರೆ ಅಂತ.
ಯಾ,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಕಾಸ್ಟ್ಯೂಮ್ ಡಿಸೈನರ್ ನಮ್ಮ ಅಮ್ಮನೇ.
ಹೌದಾ?
ಸೊ ಅದಕ್ಕೆ I've come very beautiful. ಇದು ಕಾಸ್ಟ್ಯೂಮ್ ಆಗಿರ್ಬೋದು, everything has come very beautiful. And Kanchan NX ಅಂತ ಹುಬ್ಳಿಯಲ್ಲಿರೋ ಸ್ಟೋರಿಂದ ಎಲ್ಲ ಕಾಸ್ಟ್ಯೂಮ್ಸ್ ಕೊಟ್ಟಿದ್ದಾರೆ. So very beautiful costume. So ಅದರಿಂದ I think that's a plus point. People are loving it. ಹುಡುಗಿರಿಗೆ ಅದೊಂದು ಇರುತ್ತಲ್ಲ, ಓ ಇದು ಚೆನ್ನಾಗಿ ಕಾಸ್ಟ್ಯೂಮ್ ಇದೆ, ಆ ಚೆನ್ನಾಗಿ ಕಾಸ್ಟ್ಯೂಮ್ ಇದೆ ಅಂತ. So yeah.
Okay, so as a heroine ನಿಮ್ಗೆ ಒಂದು ಆಸೆ ಇರತ್ತೆ, ಒಂದು ಹಿಟ್ ಸಿಗ್ಬೇಕು, ಒಂದು ಬ್ರೇಕ್ ಸಿಗ್ಬೇಕು ಅನ್ನೋದು. ಸೊ ಈ ಒಂದು ಮೂವಿಲಿ ನಿಮ್ಮ ಆಕ್ಟಿಂಗ್ ನೋಡಿ, ಜನ ಈ ಮೂವಿ ನೋಡ್ ಬಂದ್ಮೇಲೆ ನಿಮಗೆ ಅದ್ರದ್ದು ಪಾಸಿಬಿಲಿಟೀಸ್ ಜಾಸ್ತಿ ಇದೆ ಅಂತ ಅನ್ಸ್ತಾ ಇದೆಯಾ?
ನನಗೆ ಹೋಪು ಎವ್ರಿ ಶೋ ಆದಮೇಲೆ ಸ್ವಲ್ಪ ಹಿಂಗೆ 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 ಜಾಸ್ತಿ ಆಗ್ತಾನೆ ಇದೆ. So because everyone's appreciating my work, everyone's loving my work. ಆಮೇಲೆ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾ ಇದ್ದಾರೆ. So yeah, I am happy. I am expecting a lot from this movie.
Okay, so real ಲೈಫಲ್ಲಿ ನೀವು ಸಪೋಸ್ ನಿಮ್ಮ ಹುಡ್ಗನ್ ಜೊತೆ ನೀವು, I mean, ನೀವು ಲವ್ ಮಾಡ್ತಾ ಇದ್ರೆ ನಿಮ್ಮ ಹುಡ್ಗನ್ಗೆ ನೀವು ಸನ ಆಗಕ್ಕೆ ಇಷ್ಟಪಡ್ತೀರೋ ಅಥವಾ ನಕ್ಷತ್ರ ಆಗಕ್ಕೆ ಇಷ್ಟಪಡ್ತೀರೋ?
ನಕ್ಷತ್ರ. ನೀವು?
ನಾನು ನಕ್ಷತ್ರ, ನಂದು ಆಲ್ರೆಡಿ ಮದ್ವೆ ಆಗ್ಬಿಟ್ಟಿದೆ, ಸೊ ಏನು ಪ್ರಾಬ್ಲಮ್ ಇಲ್ಲ. ಸೊ ನಕ್ಷತ್ರ ಆಗಕ್ಕೆ ಇಷ್ಟಪಡ್ತೀರಾ?
ಯಾ,
ಸನಾಮ್ ಕ್ಯಾರೆಕ್ಟರ್ ಇವಾಗ ಹೋಗ್ತಾ ನೋಡ್ತಾ ಹೋದ್ರೆ ಟಾಕ್ಸಿಕ್ ಅನ್ಸುತ್ತೆ, ಆಮೇಲೆ ಸಿಕ್ಕಾಪಟ್ಟೆ ಪೊಸೆಸಿವ್ ಅನ್ಸುತ್ತೆ. ಸೊ ಈ ತರ ಕ್ಯಾರೆಕ್ಟರ್ಗಳು ರಿಯಲ್ ಲೈಫ್ ಅಲ್ಲಿ ಎಷ್ಟು ಮಟ್ಟಿಗೆ ಜೀವನಕ್ಕೆ ಹಾರ್ಮ್ಫುಲ್ ಆಗುತ್ತೆ?
ನೀವೆಲ್ಲ ಸ್ಟೋರಿನೇ ಬಿಟ್ಕೊಡ್ತಾ ಇದ್ದೀರಾ ಇವಾಗ. ಏನಕ್ಕೆ ಹೇಳ್ತಾ ಇದ್ದಾರೆ, ಏನಕ್ಕೆ ಅಂತ ಗೊತ್ತಾಗಬೇಕು ಅಂದರೆ ಪ್ಲೀಸ್ ಬಂದು ಸಿನಿಮಾ ನೋಡಿ, ಗೊತ್ತಾಗುತ್ತೆ.
Okay, thank you, thank you so much.
Thank you so much, thank you.